ನಾನು ಇವತ್ತು ನಾಮಿನೇಷನ್ಗೆ ಬಂದಿದ್ದೀನಿ.
ಜನವರಿ ಹತ್ತೊಂಬತ್ತರಂದು ನಡೆಯಲಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸ್ಥಾನಗಳ ಚುನಾವಣೆಗೆ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನವಾಗಿದ್ದು, ಲಕ್ಷ್ಮೀಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಚಿನೀಳಕೋಟೆ ರೆಡ್ಡಪ್ಪರವರಿಂದ ಮಾತ್ರ ನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ರೆಡ್ಡಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಘೋಷಣೆ ಮಾತ್ರ ಬಾಕಿ ಇದೆ ಎಂದು ರೆಡ್ಡಪ್ಪನವರ ಸ್ನೇಹಿತರು ಹಾಗೂ ಬೆಂಬಲಿಗರು ಜೈಕಾರ ಕೂಗಿ ಸಂಭ್ರಮಾಚರಣೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಲಾಯರ್ ಮುನಿರಾಜ್, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಹಾಗೂ ದಿಂಬಲ್ ಅಶೋಕ್ ರವರ ಮಾರ್ಗದರ್ಶನದಲ್ಲಿ ರೆಡ್ಡಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾ ಅಧಿಕಾರಿಗಳು ಅಧಿಕೃತ ಘೋಷಣೆ ಒಂದೇ ಬಾಕಿಯಾಗಿದೆ. ರೆಡ್ಡಪ್ಪರವರ ಅಧಿಕಾರ ಅವಧಿಯಲ್ಲಿ ರೈತರ ಪರವಾಗಿ ಕೆಲಸ ಮಾಡುತ್ತೇವೆ. ರೈತರು ಬ್ಯಾಂಕ್ನಿಂದ ಯಾವುದೇ ಅನುಕೂಲಗಳು ಬೇಕಾದಲ್ಲಿ ನೇರವಾಗಿ ಭೇಟಿ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳಬಹುದು ಎಂದರು.
ಈಗ ಈ ಒಂದು ದಿನ ನಡೆದಿರುವ ಪಿ ಎಲ್ ಡಿ ಬ್ಯಾಂಕ್ ನಾಮಿನೇಷನ್ಗಳನ್ನು ಇದುವರೆಗೆ ಪೂರ್ಣಗೊಳಿಸಲಾಗಿದೆ. ಲಕ್ಷ್ಮೀಪುರ ಕ್ಷೇತ್ರಕ್ಕೆ ರಮೇಶ್ ಕುಮಾರ್ ಸಾಹೇಬರು, ದಿಂಬಾಲ್ ಅಶೋಕಣ್ಣ ಅವರು, ಸಾಕಪಲ್ಲಿ ರಾಮನ್ ರೆಡ್ಡಣ್ಣ ಅವರು, ನಮ್ಮ ಬಾಮೈದ ಶಂಕರಪ್ಪನವರು, ಅಡ್ವೊಕೇಟ್ ಮುನ್ರಾಜ್ ಅವರು, ಸಾಕಪಲ್ಲಿ ರಘುರವರು, ಬಂದಾರಪಲ್ಲಿ ಮುನಿಯಪ್ಪರವರು, ಸೊನ್ನಿಪಲ್ಲಿ ಸತ್ಯನಾರಾಯಣ ರೆಡ್ಡಿಯನ್ನವರು, ಈಗ ಹಾಲಿ ಇರುವ ನಮ್ಮ ನೆಲವಂಕಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮಿಸಸ್ ರಘುನಾಥ ರೆಡ್ಡಿ ಅವರು ಹಾಗೂ ನಮ್ಮ ಆನಂದ್ರವರು, ಕೆ ಕೆ ಮಂಜಣ್ಣರವರು ಎಲ್ಲ ಸಹಕಾರದಿಂದ ನಾನು ಇವತ್ತು ನಾಮಿನೇಷನ್ಗೆ ಬಂದಿದ್ದೀನಿ, ನಾಮಿನೇಷನ್ ಹಾಕಿದ್ದೀನಿ. ನನಗೆ ಯಾರು ಎದುರುದಾರರು ಹಾಕಿಲ್ಲ, ಅದು ನನ್ನ ಅದೃಷ್ಟ. ಜೈ ರಮೇಶ್ ಕುಮಾರ್.
ಎಲ್ ಡಿ ಬ್ಯಾಂಕ್ಗೆ ನಡೆದಿರುವಂತಹ ಎಲೆಕ್ಷನ್ನಲ್ಲಿ ನಮ್ಮ congress ಪಾರ್ಟಿ ವತಿಯಿಂದ ರಮೇಶ್ ಕುಮಾರ್ ಅವರ ಆಶೀರ್ವಾದದಿಂದ ನಮ್ಮ ದಿಂಬಾಲ್ ಅಶೋಕನ್ನವರ ನೇತೃತ್ವದಲ್ಲಿ ನಡೆದಿರುವಂತಹ ಈ ಎಲೆಕ್ಷನ್ನಲ್ಲಿ ಲಕ್ಷ್ಮೀಪುರ ಕ್ಷೇತ್ರದಿಂದ ಲಕ್ಷ್ಮೀಪುರ ಕ್ಷೇತ್ರದಿಂದ ಮಂಚನೀಲ್ ಕೋಟೆ ಎಂ ಎನ್ ರೆಡ್ಡಪ್ಪ ಅವರು ನಾಮಿನೇಷನ್ ಹಾಕಿದ್ದು, ಎಲ್ಲ ಕ್ಷೇತ್ರದ ಎಲ್ಲ ಜನತೆ ಕೂಡ ಸಹಕಾರ ಕೊಟ್ಟು ಇನಾಮ್ನೆಸ್ ಆಗಿ ಅವರನ್ನ ಗೆಲ್ಲಿಸಿರುವುದಕ್ಕೆ ನಮಗೆಲ್ಲ ಸಂತೋಷ ಆಗಿದೆ. ಈ ತಾಲೂಕಿನ ಆಡಳಿತದಲ್ಲಿ ರಮೇಶ್ ಕುಮಾರ್ ಅವರ ಆಡಳಿತ, ಅವರು ಬೇರೆ ಕಡೆ ಇದ್ದರೂ ಸಹ ತಾಲೂಕಿನ ಆಡಳಿತದಲ್ಲಿ ಅವರು ಎಲ್ಲ ಎಲ್ಲ ವರ್ಗದ ಜನರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡ್ತಾ ಇದ್ದಾರೆ. ಇದರಿಂದ ಅವರ ಬೆಂಬಲಿಗರಿಗೂ, ತಾಲೂಕಿನ ಆಡಳಿತಕ್ಕೂ, ತಾಲೂಕಿನ ಜನತೆಗೂ ನೆಮ್ಮದಿ ತರುವಂತಹ, ಅಭಿವೃದ್ಧಿ ಹೊಂದುವಂತಹ ವಿಶ್ವಾಸ ಜನತೆಗೆ ಮೂಡಿದೆ. ಆದ್ದರಿಂದ ನಮಗೆ ತುಂಬ ಸಂತೋಷ ಆಗಿದೆ.